ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮೂರನೇ ಅಧ್ಯಾಯ ಉತ್ಪಾದನೆ ಮತ್ತು ವೆಚ್ಚಗಳು. ಈ ಉತ್ಪಾದನೆ ಮತ್ತು ವೆಚ್ಚಗಳನ್ನು ಅದರಲ್ಲಿ ಬರುವಂತಹ ವಿವಿಧ ದೀರ್ಘಾವಧಿ ವೆಚ್ಚದ ರೇಖೆಗಳ ಆಕಾರವನ್ನು ವಿವರಿಸಿ ಅಂತ ಪ್ರಶ್ನೆ ಇದೆ. ಓಕೆ, ವಿವಿಧ ದೀರ್ಘಾವಧಿ ವೆಚ್ಚದ ರೇಖೆ, ವಿವಿಧ ದೀರ್ಘಾವಧಿಗಳ ಹತ್ರ ಯಾವ್ಯಾವಪ್ಪ ಅಂತಂದರೆ ಇಲ್ಲಿ ದೀರ್ಘಾವಧಿ ಸರಾಸರಿ ವೆಚ್ಚ, ದೀರ್ಘಾವಧಿ ಸೀಮಾಂತ ವೆಚ್ಚ ಅಂತ. ಸರಿನಾ? ಈಗ ನೋಡೋಣ. ದೀರ್ಘಾವಧಿ ಉತ್ಪಾದನೆಯಲ್ಲಿ ಎಲ್ಲ ಉತ್ಪಾದನಾಂಗಗಳು ಬದಲಾಗುತ್ತವೆ. ಆದ್ದರಿಂದ ದೀರ್ಘಾವಧಿಯಲ್ಲಿ ಒಟ್ಟು ವೆಚ್ಚ ಬದಲಾಗುವ ವೆಚ್ಚಗಳು ಬದಲಾಗುತ್ತಿರುತ್ತವೆ. ಅಂದರೆ ಇಲ್ಲಿ ದೀರ್ಘಾವಧಿ ಬಹಳ ಸುದೀರ್ಘವಾದ ಉತ್ಪಾದನೆಯಲ್ಲಿ ಎಲ್ಲ ಉತ್ಪಾದನಾಂಗಗಳು ಬದಲಾಗುತ್ತವೆ. ಆದ್ದರಿಂದ ದೀರ್ಘಾವಧಿಯಲ್ಲಿ ಒಟ್ಟು ವೆಚ್ಚ ಬದಲಾಗುವ ವೆಚ್ಚಗಳು, ಇಲ್ಲಿ ದೀರ್ಘಾವಧಿಯಲ್ಲಿ ಒಟ್ಟು ವೆಚ್ಚ ಮತ್ತು ಬದಲಾಗುವ ವೆಚ್ಚಗಳು ಯಾವಾಗಲೂ ಬದಲಾಗ್ತಾ ಹೋಗ್ತವೆ. ಅಂದರೆ ಒಂದೇ ರೀತಿಯಲ್ಲಿ ಸಮಾನವಾಗಿ ಇರೋದಿಲ್ಲ. ಒಂದು ಬದಲಾಗಿದ್ರೆ ಅದೇ ರೀತಿ ಒಟ್ಟು ವೆಚ್ಚ ಮತ್ತು ಬದಲಾಗುವ ವೆಚ್ಚಗಳು ಯಾವಾಗಲೂ ಬೇರೆ ಬೇರೆ ರೀತಿಯಲ್ಲಿ ಬದಲಾಗ್ತಾ ಇರ್ತವೆ. ನೋಡಿ, ಈಗ ಯಾವ ಥರ ಬದಲಾಗ್ತಾವೆ ಅಂತಂದ್ರೆ ನೋಡೋಣ. ದೀರ್ಘಾವಧಿ ಸರಾಸರಿ ವೆಚ್ಚ LRAC ಅಂತ ಗುರುತಿಸ್ಕೊಳ್ತೀವಿ. LRAC. ಈ LRAC ಅಂದರೆ ಏನು? Long run average cost. ಇದು ಲಾಂಗ್ ರನ್ ಎವರೇಜ್ ಕಾಸ್ಟ್ ಅಂತ ಇಂಗ್ಲೀಷಲ್ಲಿ ಗುರುತಿಸ್ಕೊಳ್ತೀವಿ. ಏನು ದೀರ್ಘಾವಧಿ ಸರಾಸರಿ ವೆಚ್ಚ ಅಂದರೆ, ದೀರ್ಘಾವಧಿಯಲ್ಲಿ ಉತ್ಪನ್ನದ ಪ್ರತಿ ಘಟಕದ ಉತ್ಪಾದನೆಗಾಗಿ ಮಾಡಲಾಗುವ ಒಟ್ಟು ವೆಚ್ಚವನ್ನು ದೀರ್ಘಾವಧಿ ಸರಾಸರಿ ವೆಚ್ಚ ಅಂತ ಕರಿತೀವಿ. ಅಂದರೆ ದೀರ್ಘಾವಧಿಯಲ್ಲಿ ಉತ್ಪನ್ನದ ಪ್ರತಿ ಘಟಕದ ದೀರ್ಘಾವಧಿಯಲ್ಲಿ ಪ್ರತಿ ಉತ್ಪನ್ನದ ಪ್ರತಿ ಘಟಕದ ಅಂದರೆ ಒಂದು ಸಪ್ರೇಟ್ ಸಪ್ರೇಟ್ ಬೇರೆ ಬೇರೆ ಘಟಕಗಳಲ್ಲಿ ಉತ್ಪಾದನೆಗಾಗಿ ಮಾಡಲಾಗುವ ಒಟ್ಟು ವೆಚ್ಚವನ್ನು, ಇದೊಂದು ಘಟಕಪ್ಪ, ಇದೊಂದು ಘಟಕ, ಇದೊಂದು ಘಟಕ, ಬೇರೆ ಬೇರೆ ಘಟಕಗಳು ಇರ್ತಾವಲ್ಲ, ಅದ್ರ ಮೇಲೆ ಮಾಡಲಾದ ಒಟ್ಟು ವೆಚ್ಚವನ್ನು ನಾವು ದೀರ್ಘಾವಧಿ ಸರಾಸರಿ ವೆಚ್ಚ ಅಂತ ಕರಿತೀವಿ. ಇಲ್ಲೊಂದು ಉತ್ಪಾದನೆ ಮಾಡ್ತಿದ್ದೀವಿ, ಇಲ್ಲೊಂದು ಉತ್ಪಾದನೆ ಮಾಡ್ತಿದ್ದೀವಿ, ಇಲ್ಲೊಂದು ಉತ್ಪಾದನೆ ಮಾಡ್ತೀವಿ ಅಂದರೆ ಬೇರೆ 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 ಘಟಕಗಳು ಇರ್ತಾವಲ್ಲ, ಅವುಗಳ ಮೇಲೆ ಮಾಡುವಂಥ ಒಟ್ಟು ವೆಚ್ಚ. ಇದೊಂದು ಕಂಪ್ನಿ, ಇದೊಂದು ಕಂಪ್ನಿ, ಇದೊಂದು ಕಂಪ್ನಿ, ಇದೊಂದು ಕಂಪ್ನಿ ಅಂತ ಅಂದ್ಕೊಳ್ಳಿ, ಅಥವಾ ಇದೊಂದು ಬೇರೆ ಸೆಕ್ಟ್ರ್, ಇದು ಈ ಥರ ಇಲ್ಲೊಂದು ವೆಚ್ಚ, ಇಲ್ಲೊಂದು ವೆಚ್ಚ, ಇಲ್ಲೊಂದು ವೆಚ್ಚ, ಇಲ್ಲೊಂದು ವೆಚ್ಚ, ಬೇರೆ ಬೇರೆ ವೆಚ್ಚಗಳನ್ನು ಮಾಡ್ತೀವಲ್ಲ, ಬೇರೆ ಬೇರೆ ವೆಚ್ಚಗಳನ್ನು ಸೇರಿಸಿ ನಾವು ಸರಾಸರಿ ವೆಚ್ಚವನ್ನು ತೆಗಿತೀವಿ. ಅದಕ್ಕೆ ನಾವು ದೀರ್ಘಾವಧಿ ಸರಾಸರಿ ವೆಚ್ಚ ಅಂತ ಕರಿತೀವಿ. ಓಕೆ, ಈಗ ನೋಡಿರಿ, ದೀರ್ಘಾವಧಿ ಸೀಮಾಂತ ವೆಚ್ಚ. ದೀರ್ಘಾವಧಿ ಸೀಮಾಂತ ವೆಚ್ಚ ಅಂದರೆ ಏನು? ಅದನ್ನು ನಾವು ಇಂಗ್ಲೀಷಲ್ಲಿ ಏನು ಮಾಡ್ತೀವಿ? LRMC ಅಂತ ಗುರುತಿಸ್ಕೋತೀವಿ.
LRMC ಅಂದರೆ ಲಾಂಗ್ ರನ್ ಮಾರ್ಜಿನಲ್ ಕಾಸ್ಟ್ ಅಂತ. ಲಾಂಗ್ ರನ್ ಮಾರ್ಜಿನಲ್ ಕಾಸ್ಟ್, ದೀರ್ಘಾವಧಿ ಸೀಮಾಂತ ವೆಚ್ಚ. ನೋಡಿ, ದೀರ್ಘಾವಧಿಯಲ್ಲಿ ಉತ್ಪನ್ನದ ಪ್ರತಿ ಹೆಚ್ಚುವರಿ ಘಟಕದ ಉತ್ಪಾದನೆಯಿಂದ ಒಟ್ಟು ವೆಚ್ಚದಲ್ಲಾಗುವ ಬದಲಾವಣೆಯ ಪ್ರಮಾಣವನ್ನು ದೀರ್ಘಾವಧಿ ಸೀಮಾಂತ ವೆಚ್ಚ ಅಂತ ಕರಿತೀವಿ. ನೋಡಿ, ದೀರ್ಘಾವಧಿಯಲ್ಲಿ ಉತ್ಪನ್ನದ ಪ್ರತಿ ಹೆಚ್ಚುವರಿ ಘಟಕದ ಉತ್ಪಾದನೆಯಿಂದ, ಅಂದರೆ ಇಲ್ಲಿ ದೀರ್ಘಾವಧಿಯಲ್ಲಿ ಉತ್ಪಾದನೆ ಮಾಡ್ತಾ ಇರ್ತೀವಲ್ಲ, ಪ್ರತಿ ಒಂದು ಹಂತದಲ್ಲಿಯೂ ಉತ್ಪನ್ನವನ್ನು ಪ್ರತಿ ಹೆಚ್ಚುವರಿ ಘಟಕದ ಉತ್ಪಾದನೆಯಿಂದ, ಅಂದರೆ ಒಂದು ಘಟಕದಲ್ಲಿ ಉತ್ಪಾದಿಸಲ್ಪಡುವ ವಸ್ತುವನ್ನು ಮತ್ತೊಂದು ಘಟಕದಲ್ಲಿಯೂ ಕೂಡ ಉತ್ಪಾದನೆ ಮಾಡಲಿಕ್ಕೆ ಹಚ್ಚುತ್ತೆ. ಮತ್ತು ಈ ಘಟಕದಲ್ಲಿ ಉತ್ಪಾದನೆ ಮಾಡಿದರೆ ಈ ಘಟಕದಲ್ಲಿಯೂ ಕೂಡ ಉತ್ಪಾದನೆ ಮಾಡ್ತೀವಿ, ಈ ಘಟಕದಲ್ಲಿ ಮಾಡಿದರೆ ಈ ಘಟಕದಲ್ಲಿಯೂ ಕೂಡ ಉತ್ಪಾದನೆಯನ್ನು ಹೆಚ್ಚುವರಿಯಾಗಿ ಮಾಡ್ತೀವಿ. ಅಂದರೆ ಸೀಮಾಂತ ವೆಚ್ಚ ಏನು ಹೇಳುತ್ತೆ ಅಂದರೆ ಉತ್ಪಾದನೆಯನ್ನು ಪ್ರತಿ ಹೆಚ್ಚುವರಿ ಘಟಕವನ್ನು ಉತ್ಪಾದಿಸುವಂಥದ್ದು. ಉತ್ಪನ್ನ ಮಾಡಾಕತ್ತೀವಿ, ಅದ್ರ ಜೊತೆ ಮತ್ತೆ ಪ್ರತಿ ಹೆಚ್ಚುವರಿ ಘಟಕದ ಉತ್ಪಾದನೆಯಿಂದ ಒಟ್ಟು ವೆಚ್ಚದಲ್ಲಾಗುವ ಬದಲಾವಣೆ. ಇಲ್ಲಿ ಹೆಚ್ಚು ಮಾಡಿದೀವಿ, ಇಲ್ಲಿ ಹೆಚ್ಚು ಮಾಡಿದೀವಿ, ಇಲ್ಲಿ ಹೆಚ್ಚು ಮಾಡಿದೀವಿ, ಇಲ್ಲಿ ಹೆಚ್ಚು ಮಾಡಿದ್ವಿ ಅಂದರೆ ಉತ್ಪಾದನೆ ಹೆಚ್ಚು ಮಾಡ್ದಂಗೆ ಏನಾಗುತ್ತೆ? ಉತ್ಪಾದನೆ ಹೆಚ್ಚು ಮಾಡಿದಂಗೆ ನಮಗೆ ವೆಚ್ಚ ಕೂಡ ತಗಲುತ್ತೆ. ಉತ್ಪಾದನೆ ಹೆಚ್ಚಾದರೆ ನಮಗೆ ದುಡ್ಡು ಜಾಸ್ತಿ ಬೇಕಾಗುತ್ತೆ. ಹಾಗೆ ಒಟ್ಟು ವೆಚ್ಚದಲ್ಲಾಗುವ ಬದಲಾವಣೆಯ ಪ್ರಮಾಣವನ್ನು ದೀರ್ಘಾವಧಿ ಸೀಮಾಂತ ವೆಚ್ಚ ಅಂತ ನೋಡ್ತೀವಿ. ಗೊತ್ತಾಯ್ತಲ್ಲ? ಹಂಗಂತಂದರೆ ಬೇರೆ ಬೇರೆ ಘಟಕಗಳ ಮೇಲೆ ಇದೊಂದು, ಈಗ ಒಂದೊಂದು ಘಟಕ ಅಂದ್ಕೊಳ್ಳಿ, ಈ ಘಟಕ, ಈ ಘಟಕ, ಇದು, ಇದು, ಇವೆಲ್ಲ ಘಟಕಗಳ ಮೇಲೆ ಹೆಚ್ಚುವರಿ ಉತ್ಪಾದನೆಯನ್ನು ಮಾಡ್ತಾ ಹೋದಾಗ ಆವಾಗ ನಮಗೆ ಏನಾಗುತ್ತೆ? ಖರ್ಚು ಹೆಚ್ಚಾಗ್ತಾ ಹೋಗುತ್ತೆ. ಖರ್ಚು ಹೆಚ್ಚಾಗ್ತಾ ಹೋದಾಗ ನಮಗೆ ವೆಚ್ಚದಲ್ಲಾಗುವ ಬದಲಾವಣೆ ಅಂದ್ರೆ ಸ್ವಲ್ಪ ಮಟ್ಟದ ಮೊದಲು ಕಡಿಮೆ ಇರುತ್ತಾ ಖರ್ಚು, ಆಮೇಲೆ ಹೆಚ್ಚಂತ ಹೋದಾಗ ದೀರ್ಘಾವಧಿಯಲ್ಲಿ ನಮಗೆ ಬದಲಾವಣೆ ಪ್ರಮಾಣ ದೀರ್ಘಾವಧಿಯಲ್ಲಿ ಸೀಮಾಂತ ವೆಚ್ಚ ಅಂತ ಕರಿತೀವಿ. ಓಕೆ, ನಾವೀಗ ಡೈಗ್ರಾಮಲ್ಲಿ ನೋಡೋದಾದರೆ ನೋಡಿ, ಇಲ್ಲಿ 0 Y 0 X ಮತ್ತು 0 ವೈ ವೆಚ್ಚವನ್ನು ಸೂಚಿಸುತ್ತಾ ಮತ್ತು 0 ಎಕ್ಸ್ ಉತ್ಪನ್ನವನ್ನು ಸೂಚಿಸುತ್ತೆ. ಈ ಉತ್ಪನ್ನವನ್ನು ಸೂಚಿಸಬೇಕಾದ್ರೆ ಇಲ್ಲಿ ನೋಡಿ, ಇದು LRMC, ಇದು LRAC. ಇದೇನು ಕೆಲಸ ಮಾಡುತ್ತಾ ಅಂದ್ರೆ LRAC ಮತ್ತು LRMC ಇವು ದೀರ್ಘಾವಧಿ ಸರಾಸರಿ ವೆಚ್ಚ ಮತ್ತು ದೀರ್ಘಾವಧಿ ಸೀಮಾಂತ ವೆಚ್ಚದ ರೇಖೆಗಳ ಪ್ರಾರಂಭದಲ್ಲಿ ಇಳಿಕೆಯಾಗಿದ್ದು, ಇಲ್ಲಿ ಏನಾಗಿದಾವ? ಇಲ್ಲಿಂದ LRAC down ಹಾಕೊಂತ ಬಂದಿದೆ. ಅದೇ ರೀತಿ LRMC ಇದು ಕೂಡ ಡೌನ್ ಹಾಕೊಂತ ಬಂದಿದೆ. ಅಂದರೆ LRMC ಮತ್ತು LRACಗಳು ಪ್ರಾರಂಭದಲ್ಲಿ ಕೆಳಮುಖವಾಗಿದ್ದು, ಅಂದರೆ ಇಳಿಮುಖವಾಗಿದ್ದು, ನಂತರದಲ್ಲಿ ಏರುಮುಖವಾಗುತ್ತವೆ, ನಂತರದಲ್ಲಿ ಏರುಮುಖವಾಗುತ್ತವೆ. ಹಾಗಾಗಿ ಎರಡೂ ರೇಖೆಗಳು ಏನಾಗುತ್ತಾವಪ್ಪ ಅಂತಂದ್ರೆ ಯು ಆಕಾರವನ್ನು ಪಡೆದುಕೊಂಡು ಅವುಗಳ ಮಧ್ಯದಲ್ಲಿ ತುಲನಾತ್ಮಕ ಸಮತಲನ ಹೊಂದಿರುತ್ತವೆ. ಅಂದರೆ ಎರಡೂ ಕೂಡ ಒಂದೇ ರೀತಿಯ ಸಮಾನಾಂತರವನ್ನು ಹೊಂದಿರುತ್ತವೆ. ಯು ಆಕಾರದ ರೇಖೆಗಳು ಪ್ರತಿ ನಿಯಮವನ್ನು ಪ್ರತಿನಿಧಿಸುತ್ತವೆ. ಅಂದರೆ ಏನನ್ನು ಪ್ರತಿನಿಧಿಸುತ್ತವೆ ಅಂದರೆ ಎರಡೂ ರೇಖೆಗಳು ಡೌನ್ ಆಗಿ ಆಮೇಲೆ ಅಪ್ ಆಗ್ತಾ ಹೋಗುತ್ತವೆ. ಆಮೇಲೆ ಎರಡು ಒಂದನ್ನೊಂದು ಇಲ್ಲಿ ಛೇದಿಸ್ತವೆ, ಹೌದಲ್ಲ? ಆಮೇಲೆ ನೋಡೋಣ. ಒಂದನ್ನೊಂದು ಛೇದಿಸ್ತವೆ. ಆಮೇಲೆ LRAC ಮತ್ತು LRMCಗಳು ಏರಿಕೆಯ ಪ್ರತಿಫಲನ ನಿಯಮದ ಪರಿಣಾಮವಾಗಿ ಪ್ರಾರಂಭದಲ್ಲಿ ಇಳಿಮುಖವಾಗಿರುತ್ತವೆ. ಅಂದರೆ ಇದೇನು ಏರಿಕೆ ಆಗಬೇಕಾಗಿತ್ತು ಅಂದ್ರೆ ಮೊದಲವು ಡೌನ್ ಆಗಿರ್ತವು, ಹೌದಾ? ಮಧ್ಯದಲ್ಲಿ ಸ್ಥಿರ ಪ್ರತಿಫಲನ ಪರಿಣಾಮವಾಗಿ ಅವು ಹೆಚ್ಚು ಸಮತಲನ ಹೊಂದಿರುತ್ತವೆ. ಏರಿಕೆಯ ಪ್ರತಿಫಲನದಿಂದಾಗಿ ಅವು ಇಲ್ಲಿ ಸಮತಲನವನ್ನು ಹೊಂದಿರುತ್ತವೆ. LRMC ರೇಖೆಯು LRAC ರೇಖೆಯ ಕನಿಷ್ಠ ಬಿಂದು ಎಂವಿನಲ್ಲಿ ಕೆಳಗಿನಿಂದ ಮೇಲ್ಮುಖವಾಗಿ ಛೇದಿಸಿದೆ. ಅಂದರೆ LRMC ರೇಖೆಯು LRAC ರೇಖೆಯನ್ನು ಕೆಳಮುಖದಿಂದ ಛೇದಿಸಿದೆ. ನಂತರದಲ್ಲಿ LRAC ಮತ್ತು LRMCಗಳ ಇಳಿಕೆಯ ಪ್ರತಿಫಲನ ನಿಯಮದ ಪರಿಣಾಮವಾಗಿ ಏರಿಕೆಯಾಗಿದೆ. ಅಂದರೆ ಇಲ್ಲಿ LRACಯ ಮತ್ತು LRMCಗಳ ಇಳಿಕೆಯ ಪ್ರತಿಫಲನದಿಂದ, ಅಂದರೆ ಇಲ್ಲಿ ಇಳಿಕೆ ಆಗೈತಲ್ಲ, ಈ ಇಳಿಕೆಯ ಪ್ರತಿಫಲ ಇಳಿಕೆ ಆಗೈತಿ ಅಂದರೆ ಅದು ಏನು ಮಾಡ್ತಾ ಇದೆ? ಪ್ರತಿಫಲನ ನಿಯಮಗಳ ಪ್ರಕಾರ ಅದು ಮತ್ತೆ ಏರಿಕೆ ಆಗುತ್ತೆ ಅಂತ, ಹೌದಾ? ನೋಡಿ, LRAC ಇಳಿಕೆಯಾಗುವಾಗ ಅದಕ್ಕಿಂತ ಹೆಚ್ಚಾಗಿ LRMCಯು ಕೆಳಗಿರುತ್ತದೆ. LRACಗಿಂತ LRMC ಕೆಳಗಿರುತ್ತದೆ. LRACಯು ಏರುತ್ತಿರುವಾಗ ಅದಕ್ಕಿಂತ ಹೆಚ್ಚಿಗೆ LRMC ಮೇಲ್ಮುಖವಾಗಿ ಸಾಗುತ್ತದೆ. LRAC ಕನಿಷ್ಠ ಬಿಂದುವಿನಲ್ಲಿ ಮತ್ತು LRMC LRACಯನ್ನು ಕೆಳಗಿನಿಂದ ಛೇದಿಸಿದೆ. ಆಗ LRAC equal to LRMC ಆಗಿರುತ್ತದೆ. ಇದು LRACಗಿಂತ LRMCಯು ಕೆಳಮುಖವಾಗಿ ಚಲಿಸಿ ನಂತರದಲ್ಲಿ LRACಗಿಂತ LRMC ಮೇಲ್ಮುಖವಾಗಿ ಸಾಗುತ್ತದೆ. LRMC ಮತ್ತು LRACಗಳು M ಬಿಂದುವಿನಲ್ಲಿ ಛೇದಿಸುತ್ತವೆ. ಅಂದರೆ ಉತ್ಪನ್ನ ಇಲ್ಲಿ ಸರಾಸರಿ ನೋಡಿರಿ, ಇದು ಉತ್ಪನ್ನ ಇದೆಯಲ್ಲ, ಇಲ್ಲಿ ವೆಚ್ಚ ಇದೆ, ವೆಚ್ಚವೂ ಅಷ್ಟೇ ಉತ್ಪನ್ನವೂ ಅಷ್ಟೇ ಇದೆ. ಅಂದರೆ ಇಲ್ಲಿ ಸಮಾನಾಂತರವಾಗಿದೆ. LRMC ಅಂದರೆ ಏನು? ಇದು ಸೀಮಾಂತ. ಇದು ಮೊದಲಿಗೆ ಕೆಳಮುಖವಾಗಿ ಹೋಗಿ ಆಮೇಲೆ ಮೇಲ್ಮುಖವಾಗಿ ಸಾಗುತ್ತೆ. ಏನಪ್ಪ ಅಂತಂದರೆ ಇದು ಉತ್ಪನ್ನ ವೆಚ್ಚಗಳು ಯಾವ ಥರ ಸೀಮಾಂತ ಅಂದರೆ LRMCಲಿ ಯಾವ ಥರ ಕೆಲಸ ಮಾಡುತ್ತೆ ಅಂದರೆ ವೆಚ್ಚ ಕಡಿಮೆ ಆಗ್ತಾ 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 ಬಂದು ಮತ್ತು ಜಾಸ್ತಿ ಉತ್ಪನ್ನವನ್ನು ಉತ್ಪಾದಿಸಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದು ಯಾವುದಪ್ಪ ಅಂತಂದರೆ ದೀರ್ಘಾವಧಿ ಸರಾಸರಿ ವೆಚ್ಚ, ದೀರ್ಘಾವಧಿ ಸೀಮಾಂತ ವೆಚ್ಚ, LRMC LRAC. ಗೊತ್ತಾಯ್ತಲ್ಲ? ಯಾಕಂದರೆ ಇದು ಡಯಾಗ್ರಾಮಲ್ಲಿ ಒಂದಕ್ಕಿಂತ ಒಂದು ವಿಭಿನ್ನವಾಗಿದೆ, ಒಂದನ್ನು ಒಂದು ಛೇದಿಸುತ್ತವೆ. ಮತ್ತು LRACಗಿಂತ LRMC ಕೆಳಮುಖವಾಗಿ ಚಲಿಸಿ ಆಮೇಲೆ ಮೇಲ್ಮುಖವಾಗಿ ಚಲಿಸ್ಕೊಂತ ಹೋಗುತ್ತದೆ. LRAC ಮತ್ತು LRMCಗಳು M ಬಿಂದುವಿನಲ್ಲಿ ಛೇದಿಸುತ್ತವೆ. ಆಮೇಲೆ ಇದೇನಾಗುತ್ತೆ? LRAC is equal to LRAC is equal to LRMC ಆಗುತ್ತವೆ. ಇದು ವಿವಿಧ ದೀರ್ಘಾವಧಿ ವೆಚ್ಚದ ರೇಖೆಗಳ ಆಕಾರವನ್ನು ವಿವರಿಸಿ ಅಂದಾಗ ಈ ರೀತಿ ಬರ್ಕೊಂಡು ಡಯಾಗ್ರಾಮ್ ಹಾಕ್ಕೊಂಡು ಹೇಳಿದ್ನಲ್ಲ, ಇವು ಎರಡು ರೇಖೆಗಳನ್ನು LRMC ಮತ್ತು LRACಗಳನ್ನು ಎಕ್ಸ್ಪ್ಲೇನ್ ಮಾಡಬೇಕು. Okay, thank you.